Shivamogga ಜಿಲ್ಲೆಯ ಸಾಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಸಾಗಿಸುತ್ತಿದ್ದ ರೈತನ ಅಡಿಕೆ ಮೂಟೆಗಳನ್ನು ಸೀಜ್ ಮಾಡುವ ಮೂಲಕ ರೈತದ್ರೋಹಿ ನಡವಳಿಕೆ ಪ್ರದರ್ಶಿಸಿದ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಯ ವಿರುದ್ಧ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಯಿತು.
ಭ್ರಷ್ಟ ಅಧಿಕಾರಿಗೆ, ರೈತನನ್ನ ಹಿಂಸಿಸುತ್ತಿರುವ ಅಧಿಕಾರಿಗೆ, ರೈತನಿಗೆ ವಂಚಿಸುತ್ತಿರುವ ಅಧಿಕಾರಿಗೆ.
ಸಾಗರದ ವಾಣಿಜ್ಯ ತೆರಿಗೆ ಇಲಾಖೆಯ ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ರಾಮಚಂದ್ರ ಭಟ್ ಮಾತನಾಡಿ, ಕಳೆದ ನೂರು ವರ್ಷಗಳ ಇತಿಹಾಸದಲ್ಲಿ ಇಂತಹ ಘಟನೆ ನಡೆದಿಲ್ಲ. ಬುಧವಾರ ಸಾಗರ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿಪ್ಪೆಗೋಟು ಅಡಿಕೆ ಚೀಲಗಳನ್ನು ತುಂಬಿಕೊಂಡು ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ತೆರಳುತ್ತಿದ್ದ ಗುಡಗುಂಚಿ ಕುಗ್ರಾಮದ ರೈತ ಕೃಷ್ಣಮೂರ್ತಿ ಎಂಬುವರ ಸಮೇತ ಅಡಿಕೆ ತುಂಬಿದ ವಾಹನವನ್ನು ತಡೆದು ವಶಕ್ಕೆ ಪಡೆಯಲಾಗಿದೆ. ಇದು ಅತ್ಯಂತ ದುರಹಂಕಾರದ ವರ್ತನೆಯಾಗಿದೆ ಎಂದು ವಾಣಿಜ್ಯ ಇಲಾಖೆಯ ಅಧಿಕಾರಿಯ ವರ್ತನೆಯನ್ನು ಕಟು ಶಬ್ದಗಳಿಂದ ಖಂಡಿಸಿದರು. ಅಲ್ಲದೆ ಇಂತಹ ಅವಿವೇಕಿ ಅಧಿಕಾರಿ ವಾಣಿಜ್ಯ ಇಲಾಖೆಯ ಶಿವಮೊಗ್ಗದ ಜಿಲ್ಲಾಧಿಕಾರಿಯನ್ನ ಅಮಾನತುಗೊಳಿಸಬೇಕೆಂದು ಈ ವೇಳೆ ಅವರು ಆಗ್ರಹಿಸಿದರು.
ಕೃಷ್ಣಮೂರ್ತಿ, ಊರು ಕುಡುಗುಂಜಿ. ಅಲ್ಲಿಂದ ನಾವು ಆರ್ ಎಮ್ ಸಿಗೆ ಅಡಿಕೆ ತೊಗೊಂಬರೋದು. ಸಿಪ್ಪೆಗೊಟ್ಟು ಹಾಕ್ಕೊಂಬಂದಿದ್ದೆ ನಾನು, ನಲವತ್ತೆಂಟು ಚೀಲ ಸಿಪ್ಪೆಗೊಟ್ಟು. ಇಲ್ಲಿ ಶಣ್ಮನೆ ಸೇತುವೆ ಹತ್ರ ಬಂದು ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಬಂದು ನನ್ನ ಗಾಡಿ ಅಡ್ಡ ಹಾಕಿ ಆರ್ ಟಿ ಸಿ ಕೊಡಿ ಅಂದರು. ನನ್ನ ಹತ್ರ ಆರ್ ಟಿ ಸಿ ಇರಲಿಲ್ಲ. ಹಾಗೆ ಸೀದಾ ಆಫೀಸಿಗೆ ಬನ್ನಿ ಹೇಳಿ ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ತಂದು ಕುಂಡ್ರಿಸಿದ್ದಾರೆ ಇಲ್ಲಿ.
ಇಲ್ಲ, ಅವನೇ ನೇರವಾಗಿ ಕುತ್ಕೊಂಡು ಹೋಗ್ತಾ ಇದ್ದಾನೆ, ಎ ಪಿ ಎಂ ಸಿ ತಗೊಂಡು ಹೋಗ್ತಿದ್ದಾನೆ. ಟ್ಯಾಕ್ಸ್ ಸರ್ಕಾರಕ್ಕೆ ಟ್ಯಾಕ್ಸ್ ಬರ್ತಾ ಇದೆ ಅಂತ ಸಂದರ್ಭದಲ್ಲಿ ತಗೊಬಂದು ನಾವು ಒಬ್ರು ಇದೀವಿ, ಅಧಿಕಾರಿ ನಾವು ಒಬ್ರು ಇದೀವಿ ಅನ್ನೋದನ್ನ ರೈತರ ರೈತರಿಗೆ ತೋರಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಯಾರಿಗೆ ಮಾಡ್ಬೇಕಿತ್ತು ಇವರು? ಕಳಮಾಲನ್ನು ಹೊಡಿತಾ ಇರ್ತಕ್ಕಂಥ ಬೇರೆ ಬೇರೆ ಕಳಮಾಲ್ಗಳು ಹೋಗ್ತಿದಾವೆ, ಅದಕ್ಕೆ ಇವರು ಟ್ಯಾಕ್ಸಿನ ಹೆಸರಿನಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ.
ಇನ್ನು ಪ್ರತಿಭಟನೆಯ ಕಾವು ಹೆಚ್ಚಾಗುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ತಡರಾತ್ರಿಯವರೆಗೂ ರೈತರೊಂದಿಗೆ ಮಾತುಕತೆ ನಡೆಸಿ ಕೊನೆಗೆ ಪರಿಸ್ಥಿತಿ ಹೆಚ್ಚು ಪ್ರಖರತೆ ಪಡೆದುಕೊಳ್ಳುತ್ತಿದ್ದಂತೆ ಅನಗತ್ಯ ಕಿರುಕುಳ ನೀಡಿದ ರೈತರಿಗೆ ಅಧಿಕಾರಿಗಳು ಬಹಿರಂಗ ಕ್ಷಮೆಯಾಚಿಸಿ ಅಗತ್ಯ ಕ್ರಮದ ಭರವಸೆ ನೀಡಿ ಪ್ರಕರಣವನ್ನು ಸುಖಾಂತ್ಯಗೊಳಿಸಿದರು.
ಡಿ ಸಿ ಅವರು ನಮಗೆ ಫೋನಲ್ಲಿ ಮಾತನಾಡ್ತಾ, ನೋಡ್ರಿ ಒಂದು ಎಕರೆಗೆ ಅಷ್ಟು ಅಡಿಕೆ ಆಗುತ್ತಾ, ಇಷ್ಟು ಅಡಿಕೆ ಆಗುತ್ತಾ, ತರ್ಲಿಕ್ಕೆ ಸಾಧ್ಯನಾ, ಹಾಗೆ ಹೀಗೆ ಅಂತ ಫೋನಲ್ಲಿ ಮಾತನಾಡಿದಾಗ ನಾನು ಹೇಳಿದೆ, ಅಡಿಕೆ ಬೆಳೆಗಾರ ಇವತ್ತು ಸದೃಢ ಆಗಿದ್ದಾನೆ, ಎರಡರಿಂದ ಮೂರು ವರ್ಷನೂ ಆತ ಅಡಿಕೆ ಇಟ್ಟು ವ್ಯವಹಾರ ಮಾಡುವಂಥ ವ್ಯವಸ್ಥೆಗಳಲ್ಲೂ ಇದೆ, ಮತ್ತೆ ಅಡಿಕೆ ಇಷ್ಟೇ ಬೆಳಿಬೇಕು ಅಂತ ಏನಿಲ್ಲಲ್ಲ.
Nine live news, Sagara.